ಇಲ್ಲಿ ಬಸ್ ಹತ್ಬೋದು.
ಅಣ್ಣ,
ಎಷ್ಟು ಒಂದು ದಿನದಲ್ಲಿ ಎಷ್ಟು ಜನ ಬಸ್ಗೆ ಹತ್ಬೋದು ಪ್ರಯಾಣಿಕರು?
ತುಂಬಾ ಜನ ಆಗ್ತಾರೆ, 200 ಜನ ಆಗ್ತಾರೆ.
200 ಜನ. ಹಾಂ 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 ಎಲ್ಲ ಜಾಸ್ತಿ ರಾಜಗುಂಟೆ, ಬೆಂಗಳೂರು ಹೋಗೋರೆಲ್ವ?
ರಾಜಗುಂಟೆ, ಬೆಂಗಳೂರು, ಯಲಹಂಕ, ಫ್ಯಾಕ್ಟ್ರಿಗಳು, ದೊಡ್ಡಬಳ್ಳಾಪುರ, ನೆಲಮಂಗಲ ಈ ಕಡೆ ಹೋಗೋರು.
ಹಾಂ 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 ಇಲ್ಲಿವರೆಗೂ ಇಲ್ಲ ಬಸ್ ಸ್ಟ್ಯಾಂಡು?
ಇಲ್ಲಿವರೆಗೂ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ.
ಹಾಂ ಹಾಂ
ಮಳೆ
ಎಲ್ಲಿ ನಿಂತ್ಕೊಬೇಕು ಸರ್?
ಮಳೆ ಬಂದ್ರೆ ಹೆಣ್ಮಕ್ಳುಗಳು, ಸ್ಕೂಲ್ ಮಕ್ಳುಗಳು, ಮಹಿಳೆಯರು ಎಲ್ಲೋ ಹೋಗ್ಬೇಕು.
ಹಾಂ. ಅಲ್ಲ, ಇದು ಏರ್ಪೋರ್ಟ್ಗೆ ಹೋಗೋ ರೋಡ್ ಅಂತಾರೆ.
ಅವ್ರು ಏರ್ಪೋರ್ಟ್ ರೋಡ್ ಟಚ್ ಆಗಂತ ಇದು ಹೈವೇ ಆಗ್ತಾ ಇದೆ, ಒಂದು ಬಸ್ ಸ್ಟಾಪ್ ಇಲ್ಲ.
ಹಾಂ ಹಾಂ. ಅಲ್ಲ, ಅಂತ ರೋಡಲ್ಲಿ ಬಸ್ ಸ್ಟಾಪ್ ಇಲ್ಲ ಅಂದ್ರೆ ಹೆಂಗೆ?
ಬಸ್ ಸ್ಟಾಪ್ ಇಲ್ಲ. ಅದು ಸೆಂಟರ್ ಪಾಯಿಂಟ್ ಇದು, ಪಂಚಾಯತಿ ಇರೋಂಥ ಜಾಗ, ಹಾಸ್ಪಿಟಲ್ ಇರೋ ಪಂಚಾಯತಿ ಮುಂಭಾಗ ಒಂದು ಬಸ್ ಸ್ಟಾಪ್ ಇಲ್ಲ.
ಹಾಂ ಹಾಂ ಹಾಂ. ಪಂಚಾಯತಿ ಮುಂಭಾಗ. ಹಾಂ ಹಾಂ ಹಾಂ. ಓಕೆ.
ಎಲ್ಲಿ ಅಲ್ಲಿ ನಿಂತ್ಕೊಬೇಕಾ ಸರ್? ಎಲ್ಲಿ ನಿಂತ್ಕೊಬೇಕು?
ಇದೆ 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 ಇದೆ.
ಇಲ್ಲಿ ಕಲ್ಲಿದೆಯಲ್ಲ, ಕಲ್ ಮೇಲೆ ಕುತ್ಕೊಬೇಕು, ನಿಂತ್ಕೊಬೇಕು. ಆಮೇಲೆ ಅಕಸ್ಮಾತ್ ಯಾವ್ದು ಆ ಕಡೆ ಬಸ್ ಬಂದ್ರೆ ಈ ಕಡೆಯಿಂದ ಓಡೋಕ್ ಹೋಗೋದ್ರೆ ಆಕ್ಸಿಡೆಂಟ್ ಎಷ್ಟೋ ಆಗ್ಬಿಡ್ತವೆ.
ಹೌದು ಹೌದು ಹೌದು. ಹಾಂ,
ಅದೇ ಸರ್, ಇವಾಗ ಇವಾಗ 7 ಗಂಟೆ ಮೇಲೆ ಲೈಟ್, ಇದು ಲೈಟ್ ಆಫ್ ಆಗ್ತದೆ, ಇದು ನಮ್ದು ಹಿಂದ್ಗಡೆ ಲೈಟ್ ಆಫ್ ಆಗ್ತದೆ.
ಆಗುತ್ತೆ. ಹಾಂ ಹಾಂ. ಇದು ಬೀದಿ ದೀಪನೂ ಇಲ್ಲ ಇಲ್ಲಿ, ಬೀದಿ.
ಬೀದಿ ದೀಪ ಸರಿಯಾಗಿ ಬೀದಿ ದೀಪನೂ ಅಂದ್ರೆ ಸಣ್ಣ ಪುಟ್ಟ ಇದೆ, ಮರ್ಕ್ಯೂರಿ ಲೈಟ್ಗಳು ಇವೆಲ್ಲ ಸಣ್ಣ ಪುಟ್ಟ ಇದೆ ಕಂಬಗಳಿಗೆ.
ಹಾಂ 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 ಹಾಂ.
ಈ ಸರ್ಕಲ್ ಪಾಯಿಂಟ್ ಆಗಿರೋದ್ರಿಂದ ದೊಡ್ಡದಾದ ಒಂದು ಬೀದಿ
ಅದು ಐಮಷ್ಟೇ ಹಾಕ್ಬೋದು, ದೊಡ್ಡದೇ ಹಾಕ್. ಹಾಂ
I mask.
ದೀಪ ಇಲ್ಲ.
ಹಾಂ.
ನೋಡಿ, ಇದು ಸೊಣ್ಣೇನಹಳ್ಳಿ ಪಂಚಾಯಿತಿ ಇದೆ. ಸಾರ್ವಜನಿಕರಿಗೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ.
ಈ ಕಡೆ.
ಸಾರ್ವಜನಿಕರಿಗೆ ಬಸ್ ಸ್ಟ್ಯಾಂಡ್ ಇಲ್ಲ. ಒಂದು ಮಳೆ ಗಾಳಿ ಬಂದರೂ ಸುಮ್ಮನೆ ಇಲ್ಲಿ ನಿಂತ್ಕೊಳಕ್ಕೆ ತೊಂದರೆ ಆಗುತ್ತೆ. ಬಂದವರೆಲ್ಲ ಇಲ್ಲಿ ಪಬ್ಲಿಕ್ ಜನ ಇಲ್ಲಿ ರೋಡ್ ಸೈಡಾಗಿ ಕುಂತ್ಕೊಂತಾರೆ. ಈ ಗಾಳಿ ಮಳೆ ಏನು ಎಲ್ಲ ಅನಾನುಕೂಲ. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಿಕೊಡ್ಬೇಕಾಗಿ ಅಂತ ವಿನಂತಿ.
ಎಷ್ಟು ವರ್ಷದಿಂದ ಬಸ್ ಸ್ಟ್ಯಾಂಡ್ ಇಲ್ಲ ಇಲ್ಲಿ?
ಸುಮಾರು ಒಂದು 20, 25, 30 ವರ್ಷದಿಂದನೇ ಇಲ್ಲ ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡೇ ಇಲ್ಲ.
ಹ್ಞೂ.
ಬಸ್ ಸ್ಟ್ಯಾಂಡೇ ಇಲ್ಲ.
ಅಂದರೆ ವಿದ್ಯಾರ್ಥಿಗಳು ಎಲ್ಲ ಬಸ್ ಕಾಯ್ತಾರೆ.
ಎಲ್ಲ.
ಮೂರ್ನಾಲ್ಕು ಕಡೆಯಿಂದ ಬರ್ತಾರೆ, ಮೂರ್ನಾಲ್ಕು ಊರಿಂದ ಬರ್ತಾರೆ.
ಹಾಂ.
ವಿದ್ಯಾರ್ಥಿಗಳು ಬರ್ತಾರೆ, ರೈತರುಗಳು ಬರ್ತಾರೆ, ಅಜ್ಜಿದಿರು ಬರ್ತಾರೆ, ಅವರು ಇವರು ಬರ್ತಾರೆ, ಕುಂತ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಕುಂತ್ಕೊಂಡ್ರು ಇಲ್ಲಿ ಒಂದು ನೆರಳಿಲ್ಲ, ಒಂದು ಏನು ಅನುಕೂಲ ಇಲ್ಲ, ಅನಾನುಕೂಲ.
ಹ್ಞೂ
ಇಲ್ಲಿ ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದೀವಿ, PDO ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದು 1.5 ತಿಂಗಳಾಗಿದೆ ಈ ಲೆಟ್ರ್ ಕೊಟ್ಟು,
ಹ್ಞೂ
1.5 ತಿಂಗಳಾಗಿದೆ ಈ ಲೆಟ್ರ್ ಕೊಟ್ಟು. ಸುಮ್ಮನೆ ಸೀಲಿ ಸೈನ್ ಹಾಕ್ಕೊಟ್ಟಿದ್ದಾರೆ. ನಾವು ಸ್ವಂತ ನಮ್ಮ ಒಬ್ಬ ಜನಸೇವೆ ಮಾಡೋಕ್ಕೋಸ್ಕರ ನಾನು ಸ್ವಂತ ದುಡ್ಡಿಂದ ಮಾಡಿಸ್ತಾ ಇದ್ದೀನಿ. ಅದಕ್ಕೂ ತೊಂದರೆ ಇಲ್ಲಿ ಮಾಡೋಕ್ಕೆ.
ಏನಂತಾರೆ ಸರ್? ಏನು ತೊಂದರೆ ಮಾಡಿ?
ಮೀಟಿಂಗ್ ಆಗಬೇಕು, ಮೀಟಿಂಗಲ್ಲಿ ಇಕ್ಬೇಕು, ಪಂಚಾಯತಿಯಿಂದ ಲೆಟ್ರು ಕೊಡಬೇಕು, ಆ ಥರ ಹೇಳ್ತಾ ಇದ್ದಾರೆ.
ಮೀಟಿಂಗಲ್ಲಿ ಇಕ್ಬೇಕು, ಇದು ಮೀಟಿಂಗಲ್ಲಿ ಇಕ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಅಂದರೆ ನೀವು ಇಲ್ಲಿನ ಪ್ರಯಾಣಿಕರ ಕಷ್ಟ ನೋಡಿ ನೀವೇ
ನಾವೇ ಸ್ವಂತ ದುಡ್ಡಕ್ಕೆ ಮಾಡೋಕ್ಕೆ ಇದು
ಹಾಂ, ಸ್ವಂತ ದುಡ್ಡು ಹಾಕಿ ಮಾಡೋದು ಅಂತ
ಅವರು ಸ್ಪಂದಿಸ್ತಾ ಇಲ್ಲ, ನಿಮ್ಮನ್ನ ಮಾಡಕ್ಕೂ ಬಿಡ್ತಾ ಇಲ್ಲ.
ಮಾಡೋಕ್ಕೂ ಬಿಡ್ತಾ ಇಲ್ಲ.
ಮಾಡೋಕ್ಕೂ ಬಿಡ್ತಾ ಇಲ್ಲ.
ಯಾವ ಕಾರಣ ಸರ್?
ಕಾರಣ ಏನು ಅಂದರೆ ಒಂದು ಜಾತಿಗೆ ಮೀಸಲಾಗೈತೇನೋ ಇವರು ಸೊಣ್ಣೇನಹಳ್ಳಿ ಗೊತ್ತಿಲ್ಲ. 20, 25, 30 ವರ್ಷದಿಂದ ಇಲ್ಲಿ ಮೀಸಲಾತಿ ಬರೇ ಜನರಲ್ಲೇ. ಪಂಚಾಯತಿ ಒಂದು ಪಂಚಾಯತಿ ಎಲೆಕ್ಷನ್ಗಾಗಲಿ ಏನಕ್ಕೆ ಆಗಲಿ ಬರೇ ಜನರಲ್ಲು ಒಂದು ಎಸ್ಸಿಗೆ ಮೀಸಲು ಕೊಡಬೇಕು.
ಹ್ಞೂ
ಮೀಸಲಿಗೆ ಅರ್ಜಿಗೆ ಕೇಳ್ಕೊಂಬೇಕು ನಾವು, ಒಂದು ಮೀಸಲು ಕೊಡಬೇಕು.
ಹ್ಞೂ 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 ಅದು ನೀವು ಮಾಡ್ಸಕ್ಕೆ ಹೋದರೆ ನೀವು ಯಾವ ಸಮುದಾಯಕ್ಕೆ ಸೇರಿದವರು?
ಹಾಂ, ನಾವು SC ಸಮುದಾಯಕ್ಕೆ ಸೇರಿದವರು.
ಹಾಂ
ಹಾಂ, ಕೇಳಿ ಅವ್ರನ್ನ.
ಹಾಂ, ಅಲ್ಲಿ ನಿಮ್ಮ ಹಾಂ, ನೀವೇನಂತ ಅರ್ಜಿ ಕೊಟ್ಟಿದ್ರಿ ಸರ್ ಪಂಚಾಯತಿಗೆ?
ಪಂಚಾಯತ್ಗೆ ಹಿಂಗೆ ನಮ್ಮ ಸ್ವಂತ ಈ ಪಬ್ಲಿಕ್ ಜನ ಆ ಕಡೆ ಈ ಕಡೆ ಬರೋ ಜನಗಳನ್ನ ನೋಡ್ಕೊಂಡು ಈ ಥರ ನಮಗೆ ಒಂದು ಬಸ್ ಸ್ಟ್ಯಾಂಡ್ಗೆ ಅನುಕೂಲ ಮಾಡಿ ನಾವೇ ಸ್ವಂತ ದುಡ್ಡು ಹಾಕಿ ಮಾಡಿಕೊಡ್ತೀವಿ ಅಂತ ಕೇಳಿ ಲೆಟ್ರ್
ಹ್ಞೂ
ಏ ಬಾಮೇಲೆ
ಕೊಟ್ಟಿದ್ದೀವಿ.
ಈಗ ನಿಮ್ಮ ಮನವಿ ಏನು ಸರ್? ಏನು ಮನವಿ ಮಾಡಿದ್ರೆ
ಮನವಿ ನಮಗೆ ಪಂಚಾಯತಿಂದಾದರೂ ಅನುಕೂಲ ಮಾಡಿಕೊಡ್ಬೇಕು.
ಒಂದ್ ಸ್ವಲ್ಪ ಇಲ್ಲಿ ಮಾತಾಡಿ.
ಹಾಂ,
ಬಾಯಿಲಿ ಏನು ಮಾತಾಡಬೇಡ ನೀನು, ನಿಂತ್ಕೋಬಾರ್ದು.
ನಿಮ್ಮ ಹೆಸರು ಸರ್?
ನರಸಿಂಹಮೂರ್ತಿ ASSK ಅಧ್ಯಕ್ಷ ಆಗಿ.
ಹೌದು.